ದೃಶ್ಯ ಐದು. ನೀತಿಯ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದ ಸುದೇಷ್ಣೆಯು ಕೆಟ್ಟ ಮನಸ್ಸುಳ್ಳವಳಾಗಿ ತಮ್ಮನಿಗೆ ಮೃತ್ಯುವನ್ನು ಬಯಸಿ ಪಾಂಚಾಲಿಯನ್ನು ತನ್ನ ಬಳಿಗೆ ಕರೆಸಿಕೊಂಡು ಅವಳಿಗೆ, ಈಗಲೇ ಹೋಗಿ ನನ್ನ ತಮ್ಮನ ಮನೆಯಲ್ಲಿರುವ ಉತ್ತಮ ಮಧುವನ್ನು ಬೇಗನೆ ತೆಗೆದುಕೊಂಡು ಬರುವಂತೆ ಆಜ್ಞಾಪಿಸಿದಳು. ಅದಕ್ಕೆ ಸೈರಂಧ್ರಿಯು, ದೇವಿ, ನಾನು ಆ ಕೀಚಕನ ಮನೆಗೆ ಹೋಗಲಾರೆ. ನಿಮ್ಮ ತಮ್ಮನು ಮಹಾದುಷ್ಟ. ಅಲ್ಲಿಗೆ ಹೋಗುವುದರಿಂದಾಗುವ ಒಳಿತು ಕೆಡುಕುಗಳೆರಡಕ್ಕೂ ನಾವು ಬಾಧ್ಯರಾಗಬೇಕಾಗುತ್ತದೆ. ಆತನು ಸತ್ತರೆ ಅಪಕೀರ್ತಿ ನಮಗೆ ತಗುಲುತ್ತದೆ. ನಿಮ್ಮ ಸೇವೆಯನ್ನು ಮಾಡುವ ನಾವು ಈಗ ಇಂತಹ ಅನ್ಯಾಯದ ಕೆಲಸವನ್ನು ಮಾಡುವುದು ಧರ್ಮವಲ್ಲ. ಆದುದರಿಂದ ದಯವಿಟ್ಟು ಬೇರೆ ಯಾರನ್ನಾದರೂ ಕಳಿಸಿ ಎಂದು ಹೇಳಿದಳು. ಆ ಮಾತು ಕೇಳಿ ಸುದೇಷ್ಣೆ ಕೂಡಲೇ ಸಿಟ್ಟಿಗೆದ್ದಳು. ಛೀ, ಸುಡು, ತುಂಬ ಜಂಬದ ಮಾತನಾಡುತ್ತಿದ್ದೀಯೇ. ನಿನ್ನಂತಹ ಅಲ್ಪಳಿಂದ ನನಗಾಗಲಿ ನನ್ನವರಿಗಾಗಲಿ ಹಾನಿಯಾಗುವುದುಂಟೆ? ನನ್ನ ತಮ್ಮ ಎಂತಹ ವೀರ ಎಂಬುದು ನಿನಗೆ ಗೊತ್ತಿಲ್ಲ. ಈಗ ಆ ಮಾತೆಲ್ಲ ಏಕೆ? ಸುಮ್ಮನೆ ಆತನ ಬಳಿಗೆ ಹೋಗಿ ಬಾ, ನಡಿ ಎಂದಾಗ ಸೈರಂಧ್ರಿಯು ವಿಧಿಯಿಲ್ಲದೆ ಅವಳ ಮಾತಿಗೆ ಒಪ್ಪಿ ಅರಮನೆಯಿಂದ ಹೊರಟಳು. ಕೀಚಕನ ಮನೆಗೆ ನಡೆದು ಹೋಗುವಾಗ ಸೈರಂಧ್ರಿಗೆ ಬಂದ ಯೋಚನೆ ಇದು: ಅಲ್ಲ, ತನಗೆ ಈ ಕೆಲಸವು ಸಾಧ್ಯವಿಲ್ಲವೆಂದರೂ ದೇವಿ ಸುದೇಷ್ಣೆ ಈ ರೀತಿ ಒತ್ತಾಯಿಸುವುದು ಯಾವ ಧರ್ಮ? ಶಿವ ಶಿವ, ಅವಳ ಈ ನಡವಳಿಕೆ ಅವರುಗಳಿಗೇ ಸಾವನ್ನು ತರುತ್ತದೆ. ಈ ಬಲವಾದ ಕೇಡನ್ನು ತಾವೇ ತಂದುಕೊಳ್ಳುತ್ತಿದ್ದಾರೆ. ಪರರನ್ನು ಸೇವಿಸುವುದೇ ಕಷ್ಟ ಎಂದು ತಿಳಿದವರು ಹೇಳುತ್ತಾರೆ. ಶಿವ ಶಿವ, ಶ್ರೀಕೃಷ್ಣನೇ ಬಲ್ಲ.
ಹರಿಹರಿ, ಶ್ರೀಕಾಂತ, ದಾನವಹರ, ಮುರಾರಿ, ಮುಕುಂದ, ಗತಿ ಇಲ್ಲದವರಿಗೆ ನೀನೇ ಗತಿಯಲ್ಲವೇ? ನನ್ನ ಗೌರವ ಹಾಳಾಗುವುದರಲ್ಲಿದೆ. ಹಿಂದೆ ಕೌರವನಿಂದಾದ ವಸ್ತ್ರಾಪಹರಣದ ಭಯ ಈಗ ಮತ್ತೆ ಬಂದಿದೆ. ಏನು ಮಾಡಬೇಕೆಂಬುದನ್ನು ಕರುಣಾಶಾಲಿಯಾದ ನೀನೇ ಬಲ್ಲೆ ಎನ್ನುತ್ತಾ ಮುಂದೆ ಮುಂದೆ ದ್ರೌಪದಿ ಸಾಗಿದಳು. ಬರುತ್ತಾ ದಾರಿಯಲ್ಲಿ ದ್ರೌಪದಿಯು ದೇವೇಂದ್ರ, ಅಗ್ನಿ, ಯಮ, ನಿರುತಿ, ವರುಣ ಮೊದಲಾದ ದಿಕ್ಪಾಲಕರಿಗೆ ನಮಸ್ಕಾರ ಮಾಡಿದಳು. ಅನಂತರ ಸ್ವಲ್ಪ ಹೊತ್ತು ನಿಂತಲ್ಲೇ ನಿಂತು ಕಣ್ಣುಗಳನ್ನು ಮುಚ್ಚಿ ಸೂರ್ಯನನ್ನು ಧ್ಯಾನಿಸಿ ಅನಂತರ ಕಣ್ಣು ತೆರೆದಳು. ಆಗ ಸೂರ್ಯನು ಒಬ್ಬ ಬಲಶಾಲಿಯಾದ ರಾಕ್ಷಸನನ್ನು ಅವಳ ಕಾವಲಿಗೆ ಕಳುಹಿಸಿಕೊಟ್ಟನು. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ದ್ರೌಪದಿಯು ಕೀಚಕನ ಮನೆಗೆ ಬಂದಳು. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ ಐದು. ಕೇಳು ಜನಮೇಜಯ ಮಹೀಪತಿ, ನಯ ವಿಹೀನೆ ಸುದೇಷ್ಣೆ ಪಾಂಚಾಲಿಯನು ಕರೆಸಿದಳು, ಬಂದಾಕೆಯನು ಬೆಸಸಿದಳು. ಸುದೇಷ್ಣೆ: ಎಲೆಗೆ ಅನುಜಾಲಯದಲ್ಲಿ ಉತ್ತಮ ಮಧುವ ನೀ ಜಡಿತೆಯಲಿ ತಹುದು ಎಂದು ಕಡುಪಾಪಿಯ ಮನೋಧರ್ಮವನ್ನು ಮೃತ್ಯುವನ್ನು ಬಯಸಿದಳು. ಆಗ ಸೈರಂಧ್ರಿಯು ಕೀಚಕನ ಮನೆಗೆ ಹೋಗಲು ಹಿಂಜರಿಯುತ್ತಾ, ದೇವಿ, ಅಲ್ಲಿಗೆ ಅಮ್ಮೆನು, ನಿಮ್ಮಯ ತಮ್ಮ ದುರುಳನು, ಲೇಸು ಒಲ್ಲೆಹವು ಎಮ್ಮ ತಾಗುವುದು, ಆತನು ಅಳಿದರೆ ಬಳಿಕ ಹೊಳೆವು ಯಮಗೆ. ನಿಮ್ಮ ನಾವು ಓಲೈಸಿ ನಿಮಗೆ ವಿಕರ್ಮವನ್ನು ಮಾಡುವುದು ನಮಗೆ ಅದು ಧರ್ಮವಲ್ಲ, ಉಳಿದವರ ಕಳುಹುವುದು. ಸೈರಂಧ್ರಿಯ ಮಾತಿನಿಂದ ಕೋಪಗೊಂಡ ಸುದೇಷ್ಣೆ, ಸುಡು, ಏತಕ್ಕೆ ಮನದ ಗರ್ವವ ನುಡಿವೆ? ನಿನ್ನಿಂದ ಎನಗೆ ಮೇಣ್ ಎನ್ನವರಿಗೆ ಹಾನಿ ಹರಿಬಗಳು ಉಂಟೆ?
ಅನುಜನು ಆರೆಂದು ಅರಿಯೆ, ಸಾಕು, ಆತನ ಸಮೀಪಕ್ಕೆ ಹೋಗಿ ಬಾ ನಡೆ ಎನಲು ಕೈಕೊಂಡು ಅಬಲೆ ಹೊರವಂಟಲು ನಿಜಾಲಯವ. ಸೈರಂಧ್ರಿ ಕೀಚಕನ ಮನೆಯತ್ತ ಹೋಗುತ್ತಾ ತನ್ನಲ್ಲಿಯೇ ಅರಿಯೇನು ಎಂದೊಡೆ ದೇವಿ ನೇಮಿಸಲು ಇದಾವ ಧರ್ಮವು? ಶಿವ ಶಿವ, ಈ ಹದ ಅವರಿಗೆ ಸಾವನು ತಹುದು, ಬದ್ಧ ವಿಘಾತಿ ಇದು. ಬಲುಹು ಸೇವಿಸುವುದೇ ಕಷ್ಟ ಎಂಬುದು ಕೋವಿದರ ಮತ. ಶಿವ ಶಿವ, ರಾಜೀವಲೋಚನ ಕೃಷ್ಣ ಬಲ್ಲನು ಎನ್ನುತ್ತಾ ಗಮಿಸಿದಳು. ಮತ್ತೆ ತನ್ನಲ್ಲಿಯೇ ಕೊರಗುತ್ತಾ, ಹರಿಹರಿ ಶ್ರೀಕಾಂತ ದಾನವಹರ ಮುರಾರಿ ಮುಕುಂದ, ಗತಿಶೂನ್ಯರಿಗೆ ನೀನೇ ಗತಿಯಲೈ, ಗರುವಾಯಿ ಕೆಟ್ಟನಲೈ. ಕುರುಕುಲಾಗ್ರಣಿ ಸೆಳೆದ ವಸ್ತ್ರಾಕರ್ಷಣದ ಭಯ ಮತ್ತೆ ಬಂದಿದೆ. ಕರುಣಿ ನೀನೇ ಬಲ್ಲೆ ಎನ್ನುತ್ತಾ ಅಂಬುಜಾಕ್ಷಿ ಅಡಿಯಿಟ್ಟಳು. ಸುರಪ, ಶಿಖಿ, ಯಮ, ನಿರುತಿ, ವರುಣ ಆದ್ಯರಿಗೆ ವಂದಿಸಿ ಕಣ್ಣೆವೆಯ ಬಿಗಿದು ಅರೆಗಳಿಗೆ ನಿಂದು ಅಂಬುಜ ಮಿತ್ರನ ಭಜಿಸಿ ಕಣ್ತೆರೆಯೇ ತರಣಿ ದೈತ್ಯನ ಮುರಿವ ಕಾಹ ತರುಣಿಗೆ ಕೊಟ್ಟನು. ಮಂದ ಮಂದೋತ್ತರದ ಗಮನದೊಳು ಕೀಚಕನ ಮನೆಗೆ ಅಬಲೆ ಬಂದಳು.